ಈ ಸಂಸ್ಥೆಯೊಳಗೆ ಅವಿರತವಾಗಿ ಸೇವೆಯನ್ನು ಮಾಡಿ ತಮ್ಮ ಇಳಿಯ ವಯಸ್ಸಿನಲ್ಲಿಯೂ ಕೂಡ ತಮ್ಮ ಅಂತ್ಯದವರೆಗೂ ಕೂಡ ಸೇವೆಯನ್ನು ಮಾಡಿ ಸಾರ್ಥಕವಾದ ಬದುಕನ್ನು ಕಂಡಿದ್ದಾರೆ. ಅವರ ಒಂದು ಸೇವೆ ಸಮುದಾಯಕ್ಕೆ ಅರ್ಪಿತವಾಗಬೇಕು ಎನ್ನುವಂತಹ ಉದ್ದೇಶದಿಂದ ಇವತ್ತು ಅವರ ಸಂಸ್ಮರಣಾ ಕಾರ್ಯಕ್ರಮವನ್ನು ಇಟ್ಕೊಂಡು ಇಡೀ ಸಮೂಹದೆಲ್ಲರೂ ಸೇರಿ ವಿದ್ಯಾರ್ಥಿಗಳು ಮತ್ತು ಅವರ ಬಂಧು ಬಳಗ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಸೇರಿ ಅವರಿಗೆ ಸಂಸ್ಮರಣೆಯನ್ನು ಇಟ್ಕೊಂಡಿದ್ದಾರೆ. ನಿಜವಾಗಲೂ ಕೂಡ ಇಂತಹ ಕಾರ್ಯಕ್ರಮಗಳು ಮತ್ತೆ ಮುಂದಿನವರಿಗೆ ಸೇವೆಯನ್ನು ಮಾಡಲಿಕ್ಕೆ ಅನುಕರಣೀಯವಾಗಲಿ ಎನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇಂತಹ ಸಂಸ್ಕರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗಲೂ ಕೂಡ ಈ ನಾಲ್ಕು ಜನ ಏನು ಪುಣ್ಯವಂತರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ತಮ್ಮ ಇಳೆಯ ವಯಸ್ಸು ಕೊನೆಯ ಕಾಲದವರೆಗೂ ಕೂಡ ಇಲ್ಲಿ ಸೇವೆಯನ್ನು ಸಲ್ಲಿಸಿ ಅವರು ಸಾರ್ಥಕತೆಯನ್ನು ಹೊಂದಿದ್ದಾರೆ. ಯಾಕಂದರೆ ಮನುಷ್ಯನಿಗೆ ಬದುಕು ತೀರಿದ ಮೇಲೆ ವ್ಯರ್ಥ ಹರಟೆಯ ಮಾತು ದುಸ್ಸಂಗದಿಂದ ಅಂತ ಹೇಳ್ತಾರೆ. ಹಾಗೆ ಸತ್ಯ ಶರಣರ ಸಂಘ ಸದ್ಗೋಷ್ಠಿ ಪೂಜೆಯಲ್ಲಿ ಹೊತ್ತುಗಳದರ ಮುಂದೆ ಬುತ್ತಿ ಕೇಳ್ಮಗನೆ ಎನ್ನುವಂತಹ ಒಂದು ಮಾತಿದೆ. ಹಾಗಾಗಿ ಮನುಷ್ಯನಿಗೆ ಬುತ್ತಿ ಅಂದರೆ ಏನು? ದಾರಿಯಲ್ಲಿ ಹೋಗುವಾಗ ಒಂದು ಊಟ ಅಂತ, ದಾರಿಯಲ್ಲಿ ಹೋಗುವವರೆಗೆ ಒಂದು ಊಟ ಅಂತ. ಹಾಗೆ ತಮ್ಮ ಜೀವಿತಾವಧಿಯ ಕಾಲದಲ್ಲಿ ತಾವು ಮಾಡಿದಂತಹ ಪುಣ್ಯ ಫಲಗಳನ್ನು ಮುಂದಿನವರಿಗೆ ಊಟವನ್ನು ಮಾಡಿಸುವಂತಹ ಕೆಲಸವನ್ನು ಇವರೆಲ್ಲರೂ ಪುಣ್ಯವಂತರು ಮಾಡಿದ್ದಾರೆ. ಹಾಗಾಗಿ ಅವರ ಆತ್ಮಕ್ಕೆ ಸ್ಥಿರಮುಕ್ತಿಯನ್ನು ಭಗವಂತ ದಯಪಾಲಿಸಿದಂತಹ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಮಾಜಕ್ಕೊಂದು ಸಂದೇಶ ಕೊಟ್ಟು ನಿಮ್ಮ ಇಡೀ ಭಾಷಣ ಬ್ರೀಫ್ ಆಗಿ.
ಅಂದರೆ ಯಾವ ರೀತಿ? ಯಾಕೆಂದರೆ ಮನುಷ್ಯನಿಗೆ ಬರೀ ಕೇವಲ ನನ್ನ ದಾನ ಮಾತ್ರ ಚೆನ್ನಾಗಿರಬೇಕು ಎನ್ನುವಂಥದ್ದು ಸೀಮಿತ ಅಲ್ಲ. ಯಾಕೆಂದರೆ ಇಡೀ ಲೋಕವೆಲ್ಲವೂ ಕೂಡ ಒಂದು ಪರಿಪೂರ್ಣವಾದಂತಹ ಸೇವೆಗೋಸ್ಕರವಾಗಿಯೇ ಇದೆ. ನೋಡಿ, ಒಂದು ಪಕ್ಷಿ ಏನು ಮಾಡ್ತಿದೆ ಅಂತ ಹೇಳಿದರೆ, ತಾನು ಹೂವಿನಿಂದ ಹೂವಿಗೆ ಹಾರಿ ಮಕರಂದವನ್ನು ಹೀರುವುದರ ಮೂಲಕವಾಗಿ ಆ ಹೂವಿನಲ್ಲಿ ಫಲವತ್ತತೆಯನ್ನು ಕೊಡುವಂತಹ ಕೆಲಸವನ್ನು ಮಾಡುತ್ತೆ. ಒಂದು ಕೀಟ ಆ ಕೆಲಸವನ್ನು ಮಾಡ್ತಾ ಇರ್ತದೆ, ಒಂದು ದುಂಬಿಗಳು ಆ ಕೆಲಸವನ್ನು ಮಾಡ್ತಾ ಇರ್ತದೆ. ಹಾಗಾಗಿ ಎಷ್ಟೋ ಪ್ರಾಣಿಗಳು ಕಸವನ್ನು ತಿಂದು ನಮಗೆ ರಸವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತಿದ್ದಾವೆ. ವೃಕ್ಷಗಳು ಈ ಲೋಕದಲ್ಲಿ ಏನು ಮಾಡ್ತಿದ್ದಾವೆ? ವಾತಾವರಣವನ್ನು ಶುದ್ಧಗೊಳಿಸುವಂತಹ ಕೆಲಸವನ್ನು ಮಾಡ್ತೇವೆ, ಪಂಚಭೂತಗಳನ್ನು ನಿಯಂತ್ರಣ ಮಾಡುವ ಕೆಲಸವನ್ನು ಮಾಡ್ತಿದ್ದಾವೆ. ಹಾಗೆ ಮನುಷ್ಯನಾಗಿರ್ತಕ್ಕಂಥವನು ಕೂಡ ಪಂಚಭೂತಗಳ ಆಶ್ರಯದಲ್ಲೇ ಇರಬೇಕಾಗಿರೋದ್ರಿಂದ ಅವನು ಕೂಡ ಈ ಪಂಚಭೂತಗಳನ್ನು ಗೌರವಪೂರ್ವಕವಾಗಿ ಅದರ ಮೂಲಕವಾಗಿ ನಡ್ಕೊಳ್ಳುವಂತಹ ಒಂದು ಕೆಲಸವಾಗಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ನೀರು ಅಶುದ್ಧವಾಗಲಿಕ್ಕೆ ಅವಕಾಶವನ್ನು ಕೊಡಬಾರದು, ಈ ಭೂಮಿ ಫಲವತ್ತತೆಯನ್ನು ಹಾಳು ಮಾಡೋದಕ್ಕೆ ಅವಕಾಶವನ್ನು ಕೊಡಬಾರದು, ಅಗ್ನಿ ವಿಕೋಪಕ್ಕೆ ಹೋಗುವಂತಹ ಅವಕಾಶವನ್ನು ಕೊಡಬಾರದು, ಗಾಳಿ ಬಿರುಗಾಳಿ ಆಗುವಂತಹ ಅವಕಾಶಕ್ಕೆ ಕೊಡಬಾರದು. ಇದು ನಾವು ಪ್ರಕೃತಿಯಲ್ಲಿರುವಂತಹ ವೈಚಿತ್ರ್ಯವನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಅವುಗಳು ಶಾಂತವಾಗಿ ಸಮಾಧಾನವಾಗಿರಬೇಕಾದ್ರೆ ಸಕಲ ಜೀವಿಗಳು ಕೂಡ ಸುರಕ್ಷಿತವಾಗಿರುವಂತಹ ಮನಸ್ಸನ್ನು ಮಾಡಿದಾಗ ಅದರ ಜವಾಬ್ದಾರಿ ಯಾರಿಗಿದೆ? ಮನುಷ್ಯನಿಗೆ ಹೆಚ್ಚು ಇದೆ. ಯಾಕೆಂದ್ರೆ ಇವನು ಜ್ಞಾನಿ ಅಂತ ನಾವು ಕರಿತೀವಿ ಮನುಷ್ಯನಿಗೆ. ಬೇರೆ ಪ್ರಾಣಿಗಳಿಗಿಂತ ಎಲ್ಲ ಜನ್ಮದ ನರಜನ್ಮ ಉತ್ತಮ ಅಂತ ಹೇಳ್ತೀವಿ. ಮನುಷ್ಯನಾಗಿರ್ತಕ್ಕಂಥವನು ಇವುಗಳನ್ನು ರಕ್ಷಣೆಯ ಬಗ್ಗೆ ಹೆಚ್ಚು ಒತ್ತನ್ನು ಕೊಡುವುದರ ಮೂಲಕವಾಗಿ ಪ್ರಕೃತಿಯನ್ನು ಶಾಂತವಾದ ಸ್ಥಿತಿಯಲ್ಲಿ ಇಡುವಂತಹ ಕೆಲಸವನ್ನು ಮಾಡಲಿ ಎನ್ನುವಂತಹದ್ದೇ ಒಂದು ಉತ್ತಮವಾದ ಸಂದೇಶ.
ರಾಜಪ್ಪನವರು ಬಹಳ ದೀರ್ಘಕಾಲ ನನ್ನ ಜೊತೆಯಲ್ಲಿ ಸೇವೆ ಮಾಡಿದಂಥವ್ರು. ನನಗೆ ಪ್ರತಿಯೊಂದರಲ್ಲೂ ಹೆಜ್ಜೆ ಹೆಜ್ಜೆಗೂ ಸಹಕಾರವನ್ನು ಕೊಟ್ಟರು. ನಾನು ತಪ್ಪು ಮಾಡಿದ್ರೆ ತಿದ್ದಿದಂಥವ್ರು. ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ಅವರ ಮಕ್ಕಳು ಬಂದಿದ್ದಾರೆ, ಪ್ರಭು ಬಂದಿದ್ದಾರೆ, ನಿಧಿ ಬಂದಿದ್ದಾರೆ, ಕೊರವಾಗಿ ಹಾಡಿದ್ದಾರೆ. ಅವರ ಕುಟುಂಬ ಎಲ್ಲ ಆಗಮಿಸಿದ್ದಾರೆ. ಜೊತೆಗೆ ಶಿವಲಿಂಗಯ್ಯನವರು, ನನಗೊಬ್ರಿಗೂ ಒಂದು ಸ್ವಲ್ಪ ಜಗಳ ಇದ್ದೇ ಇರೋದು ಯಾವಾಗಲೂ. ಆದರೆ ಹಿರಿಯರು ಅವರು ನನಗೆ ಅಷ್ಟೇ ಗೌರವ ಕೊಡ್ತಾ ಇದ್ರು, ನಾನು ಅವ್ರಿಗೆ ಅಷ್ಟೇ ಗೌರವ ಕೊಡ್ತಾ ಇದ್ದೆ. ದೀರ್ಘ ಸೇವೆಯನ್ನು ಮಾಡಿರ್ತಕ್ಕಂಥವರು ಸನ್ಮಾನ್ಯ ಶ್ರೀ ಎಚ್.ಎಸ್. ಶಿವಲಿಂಗಯ್ಯ. ಅವ್ರ ಮಕ್ಕಳು ಬರಬೇಕಾಗಿತ್ತು. ಒಬ್ಬನೇ ಮಗ, ಇಬ್ಬರು ಹೆಣ್ಣು ಮಕ್ಕಳು. ಒಬ್ಬ ಮಗ ಫಾರಿನ್ ಟೂರ್ ಹೋಗಿದ್ದಾನೆ, ಇನ್ನೊಬ್ಬ. ಅವರು ಎಷ್ಟು ನಿಷ್ಠಾವಂತರು, ಎಷ್ಟು ಪ್ರಾಮಾಣಿಕರು. 35 ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಎಷ್ಟು ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ಲಂಚ ವಂಚನಕ್ಕೆ ಕೈ ಚಾಚದೆ ಸೇವೆ ಮಾಡಿದಂಥ ಮಹಾನುಭಾವರು. ಅಷ್ಟೇ 35 ವರ್ಷ ನನ್ನ ಜೊತೆಯಲ್ಲಿ ಸೇವೆ ಸಹಕಾರವನ್ನು ಕೊಡ್ತಾ ಬಂದಂಥವ್ರು. ಬಹುಶಃ ಈ ಎಲ್ಲ ಭವನಗಳ ಪ್ರಾರಂಭೋತ್ಸವದಲ್ಲಿ ಅವರು ಅವರ ಧರ್ಮಪತ್ನಿಯೇ ಪೂಜೆಗೆ ಕುತ್ಕೊಂತ ಇದ್ರು. ಯಾಕಂದ್ರೆ ನನ್ನ ಧರ್ಮಪತ್ನಿ ಆಗಲೇ ಶಿವ ಸಾನ್ನಿಧ್ಯವನ್ನು ಸೇರಿರೋದ್ರಿಂದ ಅವರಿಬ್ಬರಿಗೆ ತುಂಬ ಅವಕಾಶ ಇತ್ತು. ಹಿರಿಯ ಮಗ ರವಿಕುಮಾರ್ ಬಂದಿದ್ದಾರೆ.
ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರು ಬೀಜವಂಕುರಿಸಿ, ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು. ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ, ಭಕ್ತಿಯೆಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ. ಗುರುವೆಂಬ ಬೀಜವಂಕುರಿಸಿ, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು, ಲಿಂಗವೆಂಬ ಎಲೆಯಾಯಿತು. ನಿಷ್ಪನ್ನಿಯೆಂಬ ಹಂದಿ ತೊಟ್ಟು ಬಿದ್ದು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮದೇವಯ್ಯ ತನಗೆ ಬೇಕೆಂದು.